ತುಂಬ ಜನ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣವಾಗಿ ಕೆಲಸ ಮಾಡ್ತಿರೋದು ನಮ್ಮ ನಲ್ಲಪ್ಪ ಮರಾಡಿ ಕೇರಳಾಟಿ ತೈಲಂ. ಇದ್ರ ಬಗ್ಗೆ ಒಂದು ಅದ್ಭುತವಾದ ಮಾಹಿತಿ ಕೊಡ್ತಾ ಇದ್ದೀನಿ. ನಾನು ಇದನ್ನು ಯೂಸ್ ಮಾಡಿ ಆಲ್ಮೋಸ್ಟ್ 1 ಮಂತ್ 1 ವೀಕ್ ಆಯಿತು. ನನ್ನ ಸ್ಕಿನ್ನು 95% ಬೆಟರ್ ಆಗಿದೆ. ನೋ ಪಿಗ್ಮೆಂಟೇಷನ್, ಟಚ್ ಪಿಗ್ಮೆಂಟೇಷನ್ ಎಲ್ಲೂ ಇಲ್ಲ, ಡಾರ್ಕ್ ಸ್ಪಾಟ್ಸ್ ಇಲ್ಲ, ಒಳ್ಳೆ ಗ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಕೊಟ್ಟಿದೆ. ಟಚ್ ವುಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಿಮಗೂ ಇದೇ ಥರ ಆಗಬೇಕು ಸ್ಕಿನ್ನು ಅಲ್ವಾ, ನೋ ಪ್ರಾಬ್ಲಮ್ಸ್ ಇರಬಾರ್ದು ಅಂತ. ಸೊ 1 ಮಂತ್ 1 ವೀಕ್ ಆದಮೇಲೆ ಯಾವ ರೀತಿ ನಲಪ ಮರಾಡಿ ಯೂಸ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡಿದ್ದೀನಿ. ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ಕಣ್ಣು ಮುಚ್ಕೊಂಡು ಇದನ್ನು ನಲಪ ಮರಾಡಿ ಕೇರಳಾಟಿ ತೈಲಂ ಯೂಸ್ ಮಾಡಿ ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ? ಹೊಸಬ್ರು ಯಾರ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಈಗ ನಾನು ಚಿಟಿಕೆಯಷ್ಟು ಅಂದರೆ ಕಾಲು ಚಮಚಕ್ಕಿಂತ ಕಮ್ಮಿ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ ನಮ್ಮ ವನಶ್ರೀ ಅವ್ರದ್ದು. ನಿಮ್ಗೆ ಯಾವ್ದು ಕಂಫರ್ಟಬಲೋ ಅದನ್ನು ತೊಗೊಳ್ಳಿ, ಓಕೆನಾ? ಅದಕ್ಕೆ ನಾನು ಒಂದು ಅರ್ಧಕ್ಕಿಂತ ಕಮ್ಮಿ ಅಂದರೆ ಕಾಲು ಚಮಚದಷ್ಟು ಸ್ಯಾಂಡ್ಲ್ವುಡ್ ಪೌಡರ್, ಶ್ರೀಗಂಧದ ಪುಡಿ ಪ್ಯೂರು, ಆನ್ಲೈನ್ದಲ್ಲ ಇದು ಅಂಗಡಿದು, ನಿಮ್ಮನೇಲಿ ತೇಯೋದಿದ್ರೆ ಅದು ಫೈನ್, ಓಕೆನಾ? ಕಾಲು ಚಮಚ ಶ್ರೀಗಂಧ, ಒಂದು ಚಿಟಿಕೆಯಷ್ಟು ಅರಿಶಿನ, ಓಕೆನಾ? ಕಾಲು ಚಮಚಕ್ಕಿಂತ ಕಮ್ಮಿ ಅರಿಶಿನ, ಸ್ವಲ್ಪ ನೀರು ಹಾಕಿ, ರೋಸ್ ವಾಟ್ರ್ ಬೇಡ, ನೀರು ಹಾಕಿ ಇದನ್ನೊಂದು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಲಪ ಮರಾಡಿ ಒಂದು ತಿಂಗಳು ಆದಮೇಲೆ ಯಾವ ರೀತಿ ಅದನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಇನ್ನೂ ಹೆಚ್ಚು 100% ರಿಸಲ್ಟ್ ಬರುತ್ತೆ ಅನ್ನೋದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಶ್ರೀಗಂಧದ ಥರ ಪೇಸ್ಟ್ ಎಷ್ಟು ತೆಳ್ಳಗಿರಬೇಕು. ಬನ್ನಿ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಇವತ್ತು ಆಲ್ಮೋಸ್ಟ್ 1 ಮಂತ್ ಆಗಿದೆ. 1 ಮಂತ್ ಮೇಲೆ 1 ವೀಕ್. ಸೊ 1 ಮಂತ್ ಮೇಲೆ 1 ವೀಕು ನನ್ನ ಸ್ಕಿನ್ ನೋಡಿ ಯಾವ ರೀತಿ ಗ್ಲೋ ಇದೆ ಅಂತ. ಸೊ ಇವಾಗ ನಾನು ಯಾವ ರೀತಿ 1 ಮಂತ್ ಆದಮೇಲೆ ನಲ್ಲಪ್ಪ ಮರಾಡಿ ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ ಫೇಸ್ಗೆ, ಯಾವ ರೀತಿ ಮಸಾಜ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 1 ಮಂತ್ 1 ವೀಕ್ 2-3 ಡ್ರಾಪ್ ತೊಗೊಂಡಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಸೊ ಸುಮಾರು ಜನ ನಂಗೆ ಕಮೆಂಟ್ಸ್ ಹಾಕ್ತಾಯಿದ್ರು ತೊಗೊಂಡಿದ್ದಾರೆ ಅಂತ. ಆಲ್ಮೋಸ್ಟ್ 500 ಪೀಪಲ್ ಮೇಲೆ ತೊಗೊಂಡಿದ್ದಾರೆ ನಲಪ ಮರಾಡಿ. ಎಲ್ಲರಿಗೂ ವರ್ಕ್ ಆಗ್ತಿದೆ. ನನಗೆ ನೋಡಿ. ಸೊ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಅಂತ ಒಳ್ಳೆ ಮಸಾಜ್ ಕೊಟ್ಬಿಟ್ಟು ಜಸ್ಟ್ ಒಂದು 5 ನಿಮಿಷ. ಈಗ ಇದನ್ನು ವೈಪ್ ಮಾಡ್ಕೊಂಬಿಡ್ತೀನಿ. ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಹಾಕ್ತಾಯಿದ್ದೀನಿ. ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ಕಣ್ಣು ಮುಚ್ಕೊಂಡು ನಲಪ ಮರಾಡಿ ಯೂಸ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ, ಇನ್ನೇನು ಬೇರೆ ಥಾಟೇ ಬೇಡ. ಕೆಲವರು ಮುಲತಿ ಯೂಸ್ ಮಾಡ್ತಿದ್ದಾರೆ, ಮುಲತಿಗಿನ್ನ ತುಂಬ ಚೆನ್ನಾಗಿದೆ. ಆಮೇಲೆ ಸ್ಕಿನ್ ವೈಟ್ನಿಂಗ್ ಆಯಿಲ್ ಇದೆ, ಅದ್ರ ವೀಡಿಯೋ ನೆಕ್ಸ್ಟ್ ಬರುತ್ತೆ. ನಾನು ಸ್ಕಿನ್ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಅಂತ ನಿಮಗೆ ಗೊತ್ತು, ಟಚ್ ವುಡ್ಡು.
ಮಾಡ್ತಾಯಿದ್ದೀನಿ. ಸೊ ಮೊದಲು ನನ್ನ ಸ್ಕಿನ್ಗೂ ಆಲ್ಮೋಸ್ಟ್ 3 ಮಂತ್ಸ್ ಆಗ್ತಾಯಿದೆ. ಸೊ ಇದಕ್ಕೆ ಸ್ವಲ್ಪ ನಮ್ಮ ಕಸ್ತೂರಿ ಅರ್ಶಿನ ಪ್ರಮಾಣ ನೋಡ್ಕೊಂಡ್ರಿ ಅಲ್ಲ, ಕಸ್ತೂರಿ ಅರ್ಶಿನ ನಮ್ಮ ಬಂಗಾರದಂಥ ಚಂದನ. ಸೊ ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಇದು ಆನ್ಲೈನಲ್ಲ, ಇದು ಶಾಪಲ್ಲಿ ತೊಗೊಂಡಿರೋದು. ನಾನು ಕೊಡ್ತೀನಿ ಅಡ್ರೆಸ್ಸು ಅಥವಾ ಅಡ್ರೆಸ್ ಮತ್ತು ಫೋನ್ ನಂಬರ್ ಕೊಡ್ತೀನಿ. ಫೋನ್ ನಂಬರ್ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಎಷ್ಟು ಬೇಕೋ ಅಷ್ಟೇ ಕಳಿಸೋದು. ಇದು ಒಂದೇ ಒಂದು ನಿಮಿಷ ನಿಮಗೆ ಮ್ಯಾಜಿಕ್ ತೋರಿಸ್ತೀನಿ ಈ ಪ್ಯಾಕ್ದು. ಒಂದೇ ಒಂದು ಸೆಕೆಂಡು ನೋಡಿ, ಜಸ್ಟ್ ಒಂದು ನಿಮಿಷ ಹಾಕಿ ಒಂದು ನಿಮಿಷ ಆಗಿಲ್ಲ, ಇದು ಬೇಗ ಡ್ರೈ ಆಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕಸ್ತೂರಿ ಅರಿಶಿನ, ಇದು ಚಂದನ ನೀರಲ್ಲಿ. ಇದು ಒಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 8 ಮಿನಿಟ್ಸ್ ಆಗಿದೆ, ಆಲ್ಮೋಸ್ಟ್ ಡ್ರೈ ಆಗ್ತಿದೆ. ಈಗ ವೈಪ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಇಮ್ಮಿಡಿಯೇಟ್ ಗ್ಲೋ ಇದೆ ನಿಮಗೆ, ವೆಯ್ಟ್ ಮಾಡಬೇಕು ಅಂತ ಇಲ್ಲವೇ ಇಲ್ಲ ಇಲ್ಲಿ. ಸೊ ಒಂದು ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ನನ್ನ ಫೇಸ್ ಎಲ್ಲೂ ಯೆಲ್ಲೋ ಕಲರ್ ಆಗಲಿಲ್ಲ. ಸೊ ಈ ಅದ್ಭುತವಾದ ಒಂದು ತಿಂಗಳ ಮೇಲೆ ಆದರೆ ನೀವು ನಲಪ ಮರಾಡಿ ಈ ಥರ ಯೂಸ್ ಮಾಡ್ಕೊಳ್ಳಿ. ಸೊ ಅದ್ಭುತವಾದ ಬೆನಿಫಿಟ್ ನಮ್ಮ ನಲಪ ಮರಾಡಿ. ಹೊಸಬ್ರು ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ ನಾನು ಫುಲ್ ಡೀಟೇಲ್ಸ್ ಕೊಡ್ತೀನಿ. ಸೊ ಇದಕ್ಕೆ ಚಂದನ ಹಾಕಿದ್ದೀವಿ, ಫಸ್ಟು ಆಯಿಲಲ್ಲಿ ಮಸಾಜ್ ಮಾಡಿದ್ದೀವಿ ನಲಪ ಮರಾಡಿಲಿ, ಮತ್ತು ಇದಕ್ಕೆ ಚಂದನ ಮತ್ತು ಕಸ್ತೂರಿ ಅರಿಶಿನ ಹಾಕಿದ್ದೀವಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಗ್ಲೋ ನೋಡಿ, ಇನ್ಸ್ಟೆಂಟ್ ಗ್ಲೋ ಬಂದಿದೆ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ.